ಯಾಕೆ ಇಲ್ಲಿ ಸ್ವಲ್ಪ ನಮ್ಮ ವಯಸ್ಸಾಗಿರೋರು ಮತ್ತು ಇವರೆಲ್ಲ ತಂಬಾಕು ಹಾಕೋದು ಜಾಸ್ತಿ ಇದೆ. ಎಲೆ ಅಡಿಕೆ ಹಾಕಿ ಓರಲ್ ಕ್ಯಾನ್ಸರ್ ಅಂತ ಏನು ಬಂದಿದೆಯೋ ಮತ್ತು ಬ್ರೆಸ್ಟ್ ಕ್ಯಾನ್ಸರ್ ಏನೇನು ಬಂದಿದೆಯೋ ಇದೆಲ್ಲ ಜಾಸ್ತಿ ಆಗಿದೆ ಅಂತ ಸ್ವಲ್ಪ ಇದು ಕೊಟ್ಟಿದ್ದೀನಿ. ಅದ್ರ ಜೊತೆ ನೀರು ನಮಗೆ ಫ್ಲೋರೈಡ್ ಕಂಟೆಂಟ್ ಜಾಸ್ತಿ ಇದೆ ಅಂತ ಅದು ಹೇಳಿ ಸ್ವಲ್ಪ ಒಂದು ಲೆಟ್ರ್ ಮಾಡಬೇಕಂತ ನಿರ್ಧಾರ ಮಾಡಿದ್ದಾರೆ. ಇದು ಏನು ನಮ್ಮ ಸ್ಮಾರ್ಟ್ ಕ್ಲಾಸ್ ಅಂತಿರೋ ಇಲ್ಲಾಂದರೆ ಬೇರೆ ಯಾವುದಾದ್ರೂ ಒಂದು ಟೆಕ್ನಾಲಜಿ ಇಂಪ್ರೂವ್ ಮಾಡಿ ಮಾಡಬೇಕು ಅಂತ ಏನು ಡಿಸೈಡ್ ಮಾಡಿದಾರೋ ಅದನ್ನು ಅಟಲ್ ಟಿಂಕರಿಂಗ್ ಲ್ಯಾಬ್ ಅಂತ 50,000 ಗೌರ್ಮೆಂಟ್ ಸ್ಕೂಲ್ಸಲ್ಲಿ ಮಾಡೋಕ್ಕೆ ಮುಂದೆ ಬಂದಿದೆ. ಇದ್ರ ಜೊತೆ ಎಲ್ಲ ಇನ್ನೊಂದು ಏನು ಭಾಳ ಆಶ್ಚರ್ಯ ಆಯ್ತಂದರೆ ಎಲ್ಲರಿಗೂ, ಈ ಮೆಡಿಕಲ್ ಎಜುಕೇಷನ್ 10,000 ಮೆಡಿಕಲ್ ಸೀಟ್ಸ್ ಜಾಸ್ತಿ ಮಾಡಿ ಬರ 5 ವರ್ಷಕ್ಕೆ 75,000 ಸೀಟ್ ಜಾಸ್ತಿ ಮಾಡಬೇಕು ಅಂತ ಅದೊಂದು ಮಾಹಿತಿ ಕೊಡ್ತಾರೆ. ಯಾಕಂದರೆ ಮೆಡಿಕಲ್ ಸೀಟ್ಸ್ ಇವಾಗ ಎಲ್ಲಿ ನೋಡಿದ್ರೂ ಸೀಟ್ ಇಲ್ಲ, ಅದು ಇದು ಅಂತ ಏನೋ ಒಂದು ಗಲಾಟೆಗಳು ಮಾಡ್ಕೊಂಡು ಆಚೆ ಬರ್ತಾ ಇದೆಯೋ, ಪೇಪರ್ ಲೀಕು ಅದು ಇದು ಅಂತ ಹೇಳ್ತಾರೆ. ಅವೆಲ್ಲ ಇದು ಮಾಡೋಕ್ಕೆ ಹೋಗಿ ನೆಕ್ಸ್ಟ್ 5 ವರ್ಷಕ್ಕೆ 75,000 ಸೀಟು ಮೆಡಿಕಲ್ ಸೀಟ್ಸ್ ಇನ್ನ ಜಾಸ್ತಿ ಮಾಡ್ತೀವಿ ಅಂತ ಅದೊಂದು ಇದಾಗ್ತದೆ. ನಾಲ್ಕನೇದು investing in people, economy and innovation ಅಂತ. ಈ ಜಲ್ ಜೀವನ್ ಮಿಷನ್ ಏನು ಇವಾಗ ನಡೀತಾ ಇದೆಯೋ, 2025 ಡಿಸೆಂಬರ್ಗೆ ಆಗೋಗುತ್ತೆ ಅಂತ ಏನಿದೆಯೋ ಅದನ್ನು ಇವಾಗ 2028ವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ. ಯಾಕಂದರೆ ಪ್ರತಿ ಮನೆಗೆ ನೀರು ಕೊಡಬೇಕು ಅಂತ ಏನೋ ಒಂದು ನಿರ್ಧಾರ ತಗೊಂಡ್ರು ಮೋದಿ ಸಾಹೇಬರು, ಅದು ಅದೇ ಜಲ್ ಜೀವನ್ ಮಿಷನ್ ಅದು ಹಾಗೇ ಆಗಬೇಕು, ಪ್ರತಿ ಮನೆಗೆ ನೀರು ಹೋಗೇ ಹೋಗಬೇಕು ಅಂತ, ಪ್ರತಿ ಮನೆಗೆ ಹೆಂಗೆ ಟಾಯ್ಲೆಟ್ ಮಾಡಬೇಕು ಅಂತ ಏನು 10 ವರ್ಷ ಹಿಂದೆ ಒಂದು ದೃಢ ಸಂಕಲ್ಪ ಮಾಡಿದ್ರು, ಅದು ಹಾಗೆ ಆಗಬೇಕು ಅಂತ ಆ ನಿಟ್ಟಿನಲ್ಲಿ ಇದನ್ನ ಹಿಂಗೆ ಕಂಟಿನ್ಯೂ ಮಾಡ್ತಾರೆ. ಅದಕ್ಕೆ ಎಷ್ಟೊಂದು ಟೀಕೆ ಮಾಡ್ತಾರೆ, ಏನು ಮಾತೆತ್ತಿದ್ರೆ ಟಾಯ್ಲೆಟ್ ಟಾಯ್ಲೆಟ್ ಅಂತ. ಆದರೆ ಹೆಣ್ಣು ಮಕ್ಕಳಿಗೆ ಎಷ್ಟು ಅದು ಸಹಾಯ ಆಗಿದೆ ಅಂತ ಅರ್ಥ ಮಾಡ್ಕೋಬೇಕು ನಾವು. ಇದ್ರ ಜೊತೆ ಉಡಾನ್ ಸ್ಕೀಮ್ ಅಂತ ಇನ್ನು 120 ಹೊಸ ಡೆಸ್ಟಿನೇಷನ್, ಅಂದರೆ ಹೊಸ ಏರ್ಪೋರ್ಟ್ಸ್ ಮಾಡಿಕೊಂಡು ನೆಕ್ಸ್ಟ್ 10 ವರ್ಷದಲ್ಲಿ 120 ಹೊಸ ಏರ್ಪೋರ್ಟ್ಸ್ ಮಾಡಬೇಕು ಅಂತ ಹೊಸ ಯೋಜನೆ. 120 ಅಂದರೆ 120 ಸಿಟಿಗಳಲ್ಲಿ ನಮಗೆ ಮತ್ತೆ ಹೊಸ ಏರ್ಪೋರ್ಟ್ ಬಂದರೆ ಎಷ್ಟು ಸುಲಭ ಆಗುತ್ತೆ ಯೋಚನೆ ಮಾಡಿ. ಇವಾಗ ಪ್ರಯಾಗ್ರಾಜ್ಗೆ ಸುಮಾರು 40 ಕೋಟಿ ಜನ ಹೋಗಿದ್ದಾರೆ. ಅಲ್ಲಿ ನಮಗೆ ಏರ್ಪೋರ್ಟು ಅವು ಇವೆಲ್ಲ ಎಲ್ಲ ಇಲ್ಲದೆ ಅಂದರೆ ಎಲ್ಲಿ ಹೋಗ್ತಾ ಇದ್ರು? ಬರೀ ನಾವು TV ಮಾಧ್ಯಮದಲ್ಲಿ ನೋಡ್ತಾ ಇದ್ವಿ. ಎಲ್ಲೋ ಒಂದು ಕಡೆ ಎಲ್ಲರೂ ಹೋಗಿ ಬಂದಿದ್ದಾರೆ ಪ್ರಯಾಗ್ರಾಜ್ಗೆ. ಇಂಥ ಒಂದು ಅದೃಷ್ಟ ಮತ್ತೆ ಸಿಗಲ್ಲ, ಯಾಕಂದರೆ ಇಷ್ಟು ವರ್ಷ ಆದಮೇಲೆ ಮತ್ತೆ ಬಂದಿದೆ. ಅದಕ್ಕೆ ಎಲ್ಲ ಕಡೆಯೂ ಕನೆಕ್ಟಿವಿಟಿ ಕೊಡಬೇಕು ಅಂತ ಈ ಉಡಾನ್ ಸ್ಕೀಮ್ನ 120 ಹೊಸ ಸಿಟಿಗಳಿಗೆ ಕನೆಕ್ಷನ್ ಮಾಡಬೇಕು ಇನ್ನು 10 ವರ್ಷದಲ್ಲಿ ಅಂದರೆ ಲಕ್ಷ ಅವ್ರಿಗೆ 12 ಲಕ್ಷ ಒಳಗಡೆ ಇನ್ಶೂರೆನ್ಸು ಅದು ಇದು ಮಾಡಿಕೊಂಡೇ ಮಾಡ್ಕೊಂಡಿರ್ತಾರೆ. ಅದೆಲ್ಲ ಮಾಡಿದ್ರೆ ಒಂದು ನಯಾ ಪೈಸಾ ಇನ್ಕಮ್ ಟ್ಯಾಕ್ಸ್ ಕಟ್ಟಂಗಿಲ್ಲ. ಇದು ಎಷ್ಟು ಜನ ಮಿಡ್ಲ್ ಕ್ಲಾಸ್ಗೆ ಉಪಯೋಗ ಆಗುತ್ತೆ ಅಂತ ಅರ್ಥ ಮಾಡ್ಕೊಳ್ದೆ ಕಾಂಗ್ರೆಸ್ ಸಂಸದರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ಈ ದಿನ ಏನು ನಮ್ಮ ಕೋಲಾರ ಜಿಲ್ಲೆಯಲ್ಲಿ, ಕೋಲಾರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಏನು ಕೇಂದ್ರದಲ್ಲಿ NDA ಸರ್ಕಾರ ಇದೆ, ನಮ್ಮ ಸರ್ಕಾರದಲ್ಲಿ ಸತತವಾಗಿ 11ನೇ ಬಾರಿಗೆ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಅನ್ನ ಮಂಡನೆ ಮಾಡಿರ್ತಕ್ಕಂಥದ್ದು. ಆ ಬಜೆಟ್ ನಂತರ ನಡೆದಂಥ ಚುನಾವಣೆ ದೆಹಲಿಯಲ್ಲಿ 27 ವರ್ಷಗಳ ನಂತರ ಮತ್ತೆ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಿರೋದು ನೋಡಿದಂಥ ಸಂದರ್ಭದಲ್ಲಿ ಏನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಮತ್ತೆ ನಿರ್ಮಲಾ ಸೀತಾರಾಮನ್ ಅವರು ಫೈನಾನ್ಸ್ ಮಿನಿಸ್ಟರ್ ಬಜೆಟ್ನ ಮಂಡನೆ ಮಾಡಿದ್ರು. ಅದು ಮಧ್ಯಮ ವರ್ಗದವರಿಗೆ ಏನು ಸುಮಾರು 12,75,000ದವರೆಗೂ ತೆರಿಗೆ ವಿನಾಯಿತಿ ಘೋಷಣೆ ಮಾಡಿದರು. ಮತ್ತೆ ಕಾರ್ಮಿಕರ ಪರವಾಗಿ, ಮಹಿಳೆಯರ ಪರವಾಗಿ, ಬಡವರ ಪರವಾಗಿ, ಯುವಕರ ಪರವಾಗಿ ಬಜೆಟ್ನ ಮಂಡನೆ ಮಾಡಿದ್ದಕ್ಕೆ ಸಿಕ್ಕಿದಂಥ ಅಭೂತಪೂರ್ವ ಜಯ ಅದು. ಈಗಾಗಲೇ ನಮ್ಮ ಲೋಕಸಭಾ ಸದಸ್ಯರಾದಂಥ ಮಲ್ಲೇಶ್ ಬಾಬುರವರು, ಮತ್ತು ಓಂ ಶಕ್ತಿ ಚಲಪತಿರವರು, CMR Srinath ಅವರು, ನಟರಾಜಣ್ಣವರು, SP ಮುನೇಂಟಣ್ಣವರು, ನಮ್ಮ ಮಹೇಶ್, ನಮ್ಮ ಎಲ್ಲ ಮುಖಂಡರುಗಳು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಜಿಲ್ಲೆಯ ಮತ್ತು ಎಲ್ಲ ಮುಖಂಡರುಗಳು ಈ ಪತ್ರಿಕಾಗೋಷ್ಠಿಯಲ್ಲಿ ಕಳೆದ ಬಾರಿ ನಾವು ಬಜೆಟ್ ಬಗ್ಗೆ ಮಾತಾಡಿದ್ವಿ. ಸಂಸದರನ್ನ ನೀವು ಕೇಳ್ತಾ ಇದ್ರಿ, ಬಿಜೆಪಿಯವ್ರಿಗೂ ಕೋಲಾರ ಇಷ್ಟ ಇಲ್ಲ, ಕಾಂಗ್ರೆಸ್ ಅವ್ರಿಗೂ ಇಷ್ಟ ಇಲ್ಲ ಅಂತ.
ಸ್ವತಂತ್ರ ನಂತರ ಕಾಂಗ್ರೆಸ್ಸೇತರ, ಅಂದ್ರೆ ಬಿಜೆಪಿ MP ಕಳೆದ ಬಾರಿ ನನ್ನನ್ನು ಮಾಡಿದ್ರಿ, ಈ ಬಾರಿ ಮಲ್ಲೇಶ್ ಬಾಬು ಅವ್ರನ್ನ ನಾವು NDA ಮೈತ್ರಿಕೂಟದಲ್ಲಿ ನಾವು ನೀವೆಲ್ಲ ಸೇರಿ ಮಾಡಿದ್ದೀರಿ. ಈ ಜಿಲ್ಲೆಯಲ್ಲಿ 7 ಬಾರಿ ಸಂಸದರಾಗಿ, ರೈಲ್ವೆ ಇಲಾಖೆಯಲ್ಲಿ, ಕಾರ್ಮಿಕ ಇಲಾಖೆಯಲ್ಲಿ ಸಚಿವರಾಗಿ 10 ವರ್ಷ. ಅವ್ರು ರೈಲ್ವೆ ಇಲಾಖೆ ಮಂತ್ರಿಯಾಗಿ ಇದ್ದಾಗ ಒಂದೇ ಒಂದು ಬ್ರಿಡ್ಜ್ ತರಕ್ಕಾಗಿಲ್ಲ ಅಂತ ನಾವು ಸುಮಾರು 500 ಕೋಟಿಗೂ ಹೆಚ್ಚು ಹಣ ತಂದು ಇವತ್ತು Kolar railway station, high tech railway station ಮಾಡಿರ್ತಕ್ಕಂಥದ್ದು 75 ಕೋಟಿ. ಅದಕ್ಕೆ ಮಾಲೂರಿಂದ ಮಾಲೂರು ಹೈಟೆಕ್ ರೈಲ್ವೆ ಸ್ಟೇಷನ್ ಮಾಡಿರ್ತಕ್ಕಂಥದ್ದು 75 ಕೋಟಿ. ಮಾಲೂರಿಂದ ಹೊಸೂರ್ಗೆ ಹೋಗಂಥದ್ದು ಏನು ರೈಲ್ವೆ ಬ್ರಿಡ್ಜ್ ಇತ್ತು, ಅದಕ್ಕೆ 42 ಕೋಟಿ. ಟೇಕಲ್ ಬ್ರಿಡ್ಜು 26 ಕೋಟಿ. ಬೂದಿಕೋಟೆ ಬ್ರಿಡ್ಜ್ಗೆ 32 ಕೋಟಿ. ಮತ್ತೆ ಬಂಗಾರಪೇಟೆ ಹೈಟೆಕ್ ರೈಲ್ವೆ ಸ್ಟೇಷನ್ ಮತ್ತೆ ಎರಡು ಸೆಕೆಂಡ್ ಎಂಟ್ರಿ ಮತ್ತೆ ಸೆಕೆಂಡ್ ಬುಕಿಂಗ್ ಆಫೀಸ್ ಇದನ್ನೆಲ್ಲ ಮಾಡೋದಕ್ಕೆ ಸುಮಾರು 75 ಕೋಟಿ. ಎಲ್ಲ ರೈಲ್ವೆ ಸ್ಟೇಷನ್ ಊರ್ಗಂ ಮತ್ತೆ ಮಾರಿಕುಪ್ಪಮ್ಮು ಈ ರೈಲ್ವೆ ಸ್ಟೇಷನ್ಗಳನ್ನ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು. ಮತ್ತೆ ಇಂಟರ್ಸ್ಟೇಟ್ ಕನೆಕ್ಟಿವಿಟಿಗೆ 200 ಕೋಟಿ ಹಣ ತಂದು ಇವತ್ತೇನು ಕೆಲಸ ನಡೀತಾ ಇದೆ ಅದಿರ್ಬೋದು. ಅದಾದ್ಮೇಲೆ ಜಲ್ ಜೀವನ್ ಮಿಷನ್ ಅಲ್ಲಿ ಸುಮಾರು 2100 ಕೋಟಿ ಹಣವನ್ನ ತಂದು ಪ್ರತಿ ತಾಲೂಕು ಕನಿಷ್ಠ ಪಕ್ಷ ಅಂದ್ರೆ 250ರಿಂದ 300 ಕೋಟಿ ಹಣನ ಬಿಡುಗಡೆ ಮಾಡಿ ರಾಜ್ಯದಲ್ಲಿ ನಮ್ಮದೇ ಬಿಜೆಪಿ ಆಯಿತು. ರಾಜ್ಯದ ಮತ್ತೆ ಕೇಂದ್ರದ ಎರಡೂ ಸರ್ಕಾರದ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದ್ದಿದ್ದರಿಂದ ಡೆವಲಪ್ಮೆಂಟ್ ವಿಷಯದಲ್ಲಿ ಇವತ್ತೇನು ಪ್ರತಿ ಹಳ್ಳಿಗಳಲ್ಲೂ ಕೆಲಸ ನಡೀತಾ ಇದೆ. ಆ ಕೆಲಸ ಬೇರೆ ಬೇರೆಯವರೆಲ್ಲ ಗುದ್ದಿ ಚನ್ಕೆ ಇನ್ನೊಂದು ಮತ್ತೊಂದು ಎತ್ಕೊಂಡೋಗಿ ಕಾರುಗಳಲ್ಲಿ ಹೋಗಿ ನಾವು ತಂದಿರೋದು ಅಂತೇಳಿ ವಿರೋಧ ಪಕ್ಷದವರು ಪೂಜೆ ಮಾಡ್ತಾ ಇದ್ರೆ ಹಣ ತಂದಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ, NDA ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ. ಮತ್ತೆ ಇವತ್ತೇನು ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ ಹೆಚ್ಚು ಕಮ್ಮಿ ನಮ್ಮ ಸ್ಟೇಟಲ್ಲಿ ಕೆಲಸ ಫಿನಿಶ್ ಆಗಿದೆ, ಅದನ್ನು ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರದಲ್ಲಿ. ಇವತ್ತು ಬೆಮ್ಮೆಲಲ್ಲಿದ್ದಂತಹ ಏನು ಜಾಗ ಇತ್ತು ಅದನ್ನ ಸರ್ಕಾರಕ್ಕೆ ವಶಪಡಿಸ್ಕೊಂಡು ಸುಮಾರು ಹತ್ತತ್ರ 1000 ಎಕರೆ ನನ್ನ ಇಂಡಸ್ಟ್ರಿಯಲ್ಲಿ ಮಾಡಬೇಕು ಅಂತ ಹೇಳಿ ಹಿಂದೆ ಜಗದೀಶ್ ಶೆಟ್ಟರ್ ಇದ್ದಾಗ ಮತ್ತೆ ಅದನ್ನ ನಮ್ಮ ರಾಜ್ಯ ಸರ್ಕಾರದ ಸುಪರ್ದಿಗೆ ತಂದಿರತಕ್ಕಂಥದ್ದು ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ.
ಇವತ್ತು ಏನು ಕೋಲಾರ ರಾಮಚಂದ್ರ ಬಾರ್ಡರ್ ಕ್ರಾಸ್ ಮಾಡಿದ ತಕ್ಷಣ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾಗೆ ಸಂಪರ್ಕ ಕಲ್ಪಿಸಂತ ರಸ್ತೆ ಏರಿಲ್ಲ. ಇವತ್ತೇನು ಫ್ಲೈಓವರ್ಗಳನ್ನ ಮಾಡ್ತಾ ಇದ್ದಾರೆ, ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಇರ್ಬೋದು, ಒಡ್ಡಿ ಇರ್ಬೋದು, ದೇವರಾಯ ಸಮುದ್ರ ಇರ್ಬೋದು, ಕಾಂತರಾಜ್ ಸರ್ಕಲ್ ಇರ್ಬೋದು, ನಂಗಿ ಇರ್ಬೋದು, ತಂಬಳ್ಳಿ ಇರ್ಬೋದು, ಇದೆಲ್ಲ ನಮ್ಮ ಸರ್ಕಾರದ ಸಂದರ್ಭದಲ್ಲಿ ನಾವು ಸುಮಾರು 500 ಕೋಟಿಗೂ ಹೆಚ್ಚು ಹಣ ತಂದು ಇವತ್ತು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ನರೇಂದ್ರ ಮೋದಿಜಿಯವರ ಸರ್ಕಾರದಲ್ಲಿ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ಸುಮಾರು 175 ಕಿಲೋಮೀಟರ್ ರಸ್ತೆಯನ್ನು ತಂದಿರತಕ್ಕಂಥದ್ದು ನಮ್ಮ ಸರ್ಕಾರದಲ್ಲಿ. CRF ಅಲ್ಲಿ, ಸೆಂಟ್ರಲ್ ರಿಲೀಫ್ ಫಂಡ್ ಅಲ್ಲಿ ಬಂಗಾರಪೇಟೆಯಿಂದ ಬಿಕೋಟೆಗೆ ಹೋಗುವಂತ ರಸ್ತೆ ಏನು ಮಾಡಿದ್ದೀರಿ, ಹಳೆ ಬ್ರಿಡ್ಜ್ಗಳೇನಿತ್ತು ಅದನ್ನ ಅಗಲೀಕರಣ ಮಾಡಿ ರಸ್ತೆ ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರದಲ್ಲಿ. ಇವತ್ತು ಮಾಲೂರಿಂದ ಕೋಲಾರ ಬರೋಂಥ ರಸ್ತೆ ಏನು ಇವತ್ತು ಡಾಂಬರೀಕರಣ ಆಗಿದೆ, ಅದನ್ನು ನಮ್ಮ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥದ್ದು.